ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾನು ನಿಮ್ಮ ಮಾರೇಗೌಡ ಸರ್, ಎಕ್ಸಲೆಂಟ್ ಇತಿಹಾಸ ಪುಸ್ತಕದ ಆಥರ್. ವಿದ್ಯಾರ್ಥಿಗಳೇ, ಇಂದಿನ ಈ ಒಂದು ತರಗತಿಯಲ್ಲಿ ಆಧುನಿಕ ಭಾರತದ ಇತಿಹಾಸದ ಪ್ರಶ್ನೆ ಮತ್ತು ಉತ್ತರಗಳೊಂದಿಗೆ ಬಂದಿದ್ದೇನೆ ವಿದ್ಯಾರ್ಥಿಗಳೇ. ಹೀಗಾಗಿ ಪ್ರಥಮ ಪ್ರಶ್ನೆ, ಸಾವಿರದ ಎಂಟುನೂರ ಒಂಬತ್ತರಲ್ಲಿ ರಾಜಾರಾಮ್ ಮೋಹನ್ ರಾಯ್ ರವರು ಯಾವ ಕೃತಿ ಬಿಡುಗಡೆ ಮಾಡಿದರು? ಸರಿಯಾದ ಉತ್ತರ A Gift of Monotheism. A Gift of Monotheism ಎಂಬ ಕೃತಿ ಬಿಡುಗಡೆ ಮಾಡಿದರು. ಎರಡನೇ ಪ್ರಶ್ನೆ, ಸಾವಿರದ ಎಂಟುನೂರ ಹದಿನೈದರಲ್ಲಿ ರಾಜಾರಾಮ್ ಮೋಹನ್ ರಾಯ್ ಕಲ್ಕತ್ತಾದಲ್ಲಿ ಯಾವ ಸಂಘ ಸ್ಥಾಪಿಸಿದರು? ಸರಿಯಾದ ಉತ್ತರ ಸ್ನೇಹಿತರ ಸಂಘ ಅಥವಾ ಆತ್ಮೀಯ ಸಭಾ. ಸ್ನೇಹಿತರ ಸಂಘ ಅಥವಾ ಆತ್ಮೀಯ ಸಭಾವನ್ನ ಸ್ಥಾಪನೆ ಮಾಡಿದರು. ಮೂರನೇ ಪ್ರಶ್ನೆ, ಈಶ್ವರಚಂದ್ರ ವಿದ್ಯಾಸಾಗರರ ಮೊದಲ ಹೆಸರೇನು? ಸರಿಯಾದ ಉತ್ತರ ಈಶ್ವರಚಂದ್ರ ಬಂಡೋಪಾಧ್ಯಾಯ. ನೋಡಿ, ಈಶ್ವರಚಂದ್ರ ಬಂಡೋಪಾಧ್ಯಾಯ. ನೋಡಿ ವಿದ್ಯಾರ್ಥಿಗಳು, ಇವರು ಸಾವಿರದ ಎಂಟುನೂರ ಮೂವತ್ತೊಂಬತ್ತರಲ್ಲಿ ಕಲ್ಕತ್ತಾ ಸಂಸ್ಕೃತ ಕಾಲೇಜಿನಲ್ಲಿ ಹಿಂದೂ ಲಾ ಕಮಿಟಿ ಪರೀಕ್ಷೆಯನ್ನ ಪಾಸು ಮಾಡಿದಂತ ಒಂದು ಸಮಯದಲ್ಲಿ ವಿದ್ಯಾಸಾಗರ್ ಎಂಬ ಅಭಿದಾನವನ್ನಿಟ್ಟು ಗೌರವಿಸ್ತಾರೆ ವಿದ್ಯಾರ್ಥಿಗಳು. ಹೀಗಾಗಿ ಈಶ್ವರಚಂದ್ರ ಬಂಡೋಪಾಧ್ಯಾಯ ಹೋಗಿ ಈಶ್ವರಚಂದ್ರ ವಿದ್ಯಾಸಾಗರ ಅಂತ ಹೆಸರು ಬದಲಾವಣೆ ಆಗ್ತೈತಿ ವಿದ್ಯಾರ್ಥಿಗಳೇ. ನಂತರ ಎಕ್ಸಲೆಂಟ್ ಇತಿಹಾಸ, ಪ್ರಾಚೀನ, ಮಧ್ಯಕಾಲೀನ, ಆಧುನಿಕ ಕರ್ನಾಟಕ ಇತಿಹಾಸ ನಾಲ್ಕು ಭಾಗಗಳನ್ನು ವಿವರಣಾತ್ಮಕವಾಗಿ ಒಳಗೊಂಡಿರುವಂತ ಅಪ್ಡೇಟ್ ಇರುವಂತ ಪುಸ್ತಕ ರಾಜ್ಯದ ಎಲ್ಲ ಆನ್ಲೈನ್ ಕೇಂದ್ರಗಳಲ್ಲಿ, ರಾಜ್ಯದ ಎಲ್ಲ ಪುಸ್ತಕ ಮಳಿಗೆಗಳು ದೊರೆಯುತ್ತದೆ. ಉತ್ತಮ ಪುಸ್ತಕ, ಉತ್ತಮ ಸ್ನೇಹಿತ, ನಮ್ಮ ಜೀವನವನ್ನು ರೂಪಿಸಬಲ್ಲಂಥದ್ದು ವಿದ್ಯಾರ್ಥಿಗಳೇ. ಹೀಗಾಗಿ ನೀವು ಈ ಪುಸ್ತಕವನ್ನ ಅಪ್ಡೇಟ್ ಇರುವಂತದ್ದು ಕೊಂಡು ಅಧ್ಯಯನ ಮಾಡಿ ಉತ್ತಮ ಫಲಿತಾಂಶವನ್ನ ಪಡೆಯಿರಿ ವಿದ್ಯಾರ್ಥಿಗಳೇ. ನಾಲ್ಕನೇ ಪ್ರಶ್ನೆ, ಬಂಗಾಳದಲ್ಲಿ ವಿಧವಾ ಪುನರ್ವಿವಾಹಕ್ಕೆ ಹೆಚ್ಚು ಹೋರಾಟ ಮಾಡಿದವರು ಯಾರು? ಸರಿಯಾದ ಉತ್ತರ ಈಶ್ವರಚಂದ್ರ ವಿದ್ಯಾಸಾಗರ. ಈಶ್ವರಚಂದ್ರ ವಿದ್ಯಾಸಾಗರ್ ಅವರು. ಐದನೇ ಪ್ರಶ್ನೆ, ಪ್ರಾರ್ಥನಾ ಸಮಾಜವನ್ನು ಎಲ್ಲಿ ಸ್ಥಾಪಿಸಲಾಯಿತು? ಸರಿಯಾದ ಉತ್ತರ ಮುಂಬೈ. ಮುಂಬೈನಲ್ಲಿ ಪ್ರಾರ್ಥನಾ ಸಮಾಜವನ್ನ ಸ್ಥಾಪನೆ ಮಾಡಲಾಯಿತು. ಆರನೇ ಪ್ರಶ್ನೆ, ಪ್ರಾರ್ಥನಾ ಸಮಾಜವನ್ನು ಹೆಚ್ಚು ಪ್ರಚಾರಗೊಳಿಸಿದವರು ಯಾರು? ಸರಿಯಾದ ಉತ್ತರ ಎಂ ಜಿ ರಾನಡೆ. ಅಂದ್ರೆ ಈ ಎಂ ಜಿ ರಾನಡೆ ಅವರೇ ಪ್ರಾರ್ಥನಾ ಸಮಾಜವನ್ನು ಹೆಚ್ಚು ಪ್ರಚಾರ ಮಾಡಿದಂತವರು. ನೋಡಿ, ಮಹಾದೇವ ಗೋವಿಂದ ರಾನಡೆ ಅಂತ ವಿದ್ಯಾರ್ಥಿಗಳು. ಎಂ ಜಿ ರಾನಡೆ ಅಂದ್ರೆ ಮಹಾದೇವ ಗೋವಿಂದ ರಾನಡೆ ಅವರು. ನೋಡಿ, ಗಾಂಧೀಜಿಯ ಗುರುಗಳು ಯಾರು? ಗೋಪಾಲಕೃಷ್ಣ ಗೋಖಲೆ. ಗೋಪಾಲಕೃಷ್ಣ ಗೋಖಲೆ ಗುರುಗಳು ಯಾರು ಬಂದಾಗ M G Ranade, M G Ranade ಅವರು. ನೋಡಿ, ನಂತರ ಏಳನೇ ಪ್ರಶ್ನೆ, ಮಹಾರಾಷ್ಟ್ರದ ಗಾಂಧಿ ಎಂದು ಯಾರನ್ನು ಕರೆಯುವರು? ಸರಿಯಾದ ಉತ್ತರ ಜ್ಯೋತಿಬಾ ಫುಲೆ. ನೋಡಿ, ಜ್ಯೋತಿಬಾ ಫುಲೆ ಅವರನ್ನ ಮಹಾರಾಷ್ಟ್ರದ ಗಾಂಧಿ ಅಂತ ಕರೀತಿದ್ರು. ಗಡಿನಾಡ ಗಾಂಧಿ ಅಂದಾಗ ಖಾನ್ ಅಬ್ದುಲ್ ಗಫರ್ ಖಾನ್, ಭಾರತದ ಗಾಂಧಿ ತಾತ ಅಂದಾಗ ನಮ್ಮ ತಾತ ಗಾಂಧಿ ತಾತ, ಕರ್ನಾಟಕದ ಗಾಂಧಿ ಅಂದಾಗ ಹರ್ಡೇಕರ್ ಮಂಜಪ್ಪ. ಎಂಟನೇ ಪ್ರಶ್ನೆ, ಜ್ಯೋತಿಬಾ ಫುಲೆ ಅವರ ಮೇಲೆ ಪ್ರಭಾವ ಬೀರಿದ ಚಿಂತಕ ಯಾರು? ಸರಿಯಾದ ಉತ್ತರ ಥಾಮಸ್ ಪೇನ್. Thomas Paine. ಒಂಬತ್ತನೇ ಪ್ರಶ್ನೆ, ಜ್ಯೋತಿಬಾ ಫುಲೆ ಅವರ ಬೋಧನೆಗಳಿಂದ ಪ್ರಭಾವ ಬೀರಿದವರು ಯಾರು? ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಜ್ಯೋತಿಬಾ ಫುಲೆಯವರ ಬೋಧನೆಗಳಿಂದ ಪ್ರಭಾವವನ್ನ ಬೀರಿದವರು.
ನಂತರ ಹತ್ತನೇ ಪ್ರಶ್ನೆ, ಭಾರತ ಭಾರತೀಯರಿಗಾಗಿ ಅಂದ್ರೆ ಇಂಡಿಯಾ ಫಾರ್ ಇಂಡಿಯನ್ಸ್ ಎಂದು ಪ್ರಥಮ ಬಾರಿಗೆ ಘೋಷಿಸಿದವರು ಯಾರು? ಸರಿಯಾದ ಉತ್ತರ ದಯಾನಂದ ಸರಸ್ವತಿ, ದಯಾನಂದ ಸರಸ್ವತಿಯವರು. ಹನ್ನೊಂದನೇ ಪ್ರಶ್ನೆ, ಸಾವಿರದ ಎಂಟುನೂರ ಎಂಬತ್ ಮೂರರಲ್ಲಿ ದಯಾನಂದ ಸರಸ್ವತಿಯವರು ಎಲ್ಲಿ ಮರಣ ಹೊಂದಿದರು? ಸರಿಯಾದ ಉತ್ತರ ಅಜ್ಮೀರ್, ಅಜ್ಮೀರ್ನಲ್ಲಿ ಮರಣ ಹೊಂದಿದರು. ಹನ್ನೆರಡನೇ ಪ್ರಶ್ನೆ, ಬ್ರಾಹ್ಮಣರ ಕುಯುಕ್ತಿ, ಬ್ರಾಹ್ಮಣರ ಕುಯುಕ್ತಿ ಎಂಬ ಕೃತಿ ರಚಿಸಿದವರು ಯಾರು? ಸರಿಯಾದ ಉತ್ತರ ಜ್ಯೋತಿಬಾ ಫುಲೆ, ಜ್ಯೋತಿಬಾ ಫುಲೆ ಅವರು ರಚನೆ ಮಾಡಿದರು. ಹದಿಮೂರನೇ ಪ್ರಶ್ನೆ, ಮುಸಲ್ಮಾನರ ಪರದಾ ಪದ್ಧತಿ ಅಥವಾ ಬುರ್ಕಾ ಪದ್ಧತಿಯನ್ನು ವಿರೋಧಿಸಿದವರು ಯಾರು? ಸರಿಯಾದ ಉತ್ತರ ಸರ್ ಸೈಯದ್ ಅಹಮದ್ ಖಾನ್, ಸರ್ ಸೈಯದ್ ಅಹಮದ್ ಖಾನ್ ರವರು ಇದನ್ನು ವಿರೋಧ ಮಾಡ್ತಾರೆ. ನೋಡಿ, ಸರ್ ಸೈಯದ್ ಅಹಮದ್ ಖಾನ್ ರವರು ರಾಷ್ಟ್ರೀಯ ಕಾಂಗ್ರೆಸ್ ಸ್ಥಾಪನೆಯಾದಾಗ ಸಹ ಇದನ್ನ ವಿರೋಧ ವ್ಯಕ್ತಪಡಿಸಿದಂತವರೇ ಸರ್ ಸೈಯದ್ ಅಹಮದ್ ಖಾನ್. ನೋಡಿ, ದಾದಾಬಾಯಿ ನವರೋಜಿ ಅವರ ಸಂಪತ್ತಿನ ಸೋರಿಕೆ ಸಿದ್ಧಾಂತವನ್ನು ಸಹ ವಿರೋಧ ಮಾಡಿದಂತವ್ರು ಅಂದಾಗ ಸರ್ ಸೈಯದ್ ಅಹಮದ್ ಖಾನ್. ಹದಿನಾಲ್ಕನೇ ಪ್ರಶ್ನೆ, ರಿಫಾರ್ಮಲ್ ಎಂಬ ಪತ್ರಿಕೆ ಆರಂಭಿಸಿದವರು ಯಾರು? ಸರಿಯಾದ ಉತ್ತರ ಸರ್ ಸೈಯದ್ ಅಹಮದ್ ಖಾನ್, ಸರ್ ಸೈಯದ್ ಅಹಮದ್ ಖಾನ್. ಹದಿನೈದನೇ ಪ್ರಶ್ನೆ, ಸರ್ ಸೈಯದ್ ಅಹಮದ್ ಖಾನ್ ರವರು ಇಂಗ್ಲಿಷ್ ಕೃತಿಗಳನ್ನು ಉರ್ದು ಭಾಷೆಗೆ ಅನುವಾದಿಸಲು ಯಾವ ಸಂಸ್ಥೆ ಸ್ಥಾಪಿಸಿದರು? ಸರಿಯಾದ ಉತ್ತರ ಸೈಂಟಿಫಿಕ್ ಸೊಸೈಟಿ, ಸೈಂಟಿಫಿಕ್ ಸೊಸೈಟಿಯನ್ನ ಸ್ಥಾಪನೆ ಮಾಡಿದರು. ಹದಿನಾರನೇ ಪ್ರಶ್ನೆ, ಸಾವಿರದ ಎಂಟುನೂರ ಎಪ್ಪತ್ತೈದರಲ್ಲಿ ಥಿಯೋಸಾಫಿಕಲ್ ಸೊಸೈಟಿಯ ಮೂಲ ಕಚೇರಿಯನ್ನು ಎಲ್ಲಿ ಸ್ಥಾಪಿಸಿದರು? ಸರಿಯಾದ ಉತ್ತರ ಅಮೆರಿಕದ ನ್ಯೂಯಾರ್ಕ್. ನೋಡಿ, ಅಮೆರಿಕದ ನ್ಯೂಯಾರ್ಕ್ನಲ್ಲಿ ಮೂಲ ಕಚೇರಿ ಸ್ಥಾಪನೆ ಮಾಡಲಾಯಿತು. ನಂತರ ಸಾವಿರದ ಎಂಟುನೂರ ಎಂಬತ್ತೆರಡರಲ್ಲಿ ತಮಿಳುನಾಡಿನ ಅಡಿಯಾರ್ನಲ್ಲಿ ಅಂತಾರಾಷ್ಟ್ರೀಯ ಕೇಂದ್ರ ಪ್ರಸಿದ್ಧ ಕಚೇರಿಯನ್ನ ಸ್ಥಾಪನೆ ಮಾಡಲಾಯಿತು. ಹದಿನೇಳನೇ ಪ್ರಶ್ನೆ, ಅನಿಬೆಸೆಂಟ್ ರವರು ಭಗವದ್ಗೀತೆಯನ್ನು ಸಂಸ್ಕೃತದಿಂದ ಯಾವ ಭಾಷೆಗೆ ಭಾಷಾಂತರಿಸಿದರು? ಸರಿಯಾದ ಉತ್ತರ ಇಂಗ್ಲಿಷ್ ಭಾಷೆಗೆ, ಇಂಗ್ಲಿಷ್ ಭಾಷೆಗೆ ಭಾಷಾಂತರ ಮಾಡಿದರು. ಹದಿನೆಂಟನೇ ಪ್ರಶ್ನೆ, ಭಾರತಕ್ಕೆ ಯೋಗ ಶಿಕ್ಷಣ ಪರಿಚಯಿಸಿದವರು ಯಾರು? ಸರಿಯಾದ ಉತ್ತರ ಸ್ವಾಮಿ ವಿವೇಕಾನಂದರು, ನಮ್ಮ ಸ್ವಾಮಿ ವಿವೇಕಾನಂದರು. ಆಮೇಲೆ ಸ್ವಾಮಿ ನಿತ್ಯಾನಂದರು ಅಂದ್ಬಿಟ್ಟಿರೋ ವಿದ್ಯಾರ್ಥಿಗಳು ಆಮೇಲೆ ಬಹಳ ಡೇಂಜರ್ ಆಗ್ಬಿಡ್ತದೆ. ನಂತರ ಹತ್ತೊಂಬತ್ತನೇ ಪ್ರಶ್ನೆ, ಸ್ವಾಮಿ ವಿವೇಕಾನಂದರು ಯಾವಾಗ ಜನಿಸಿದರು? ಸರಿಯಾದ ಉತ್ತರ ಸಾವಿರದ ಎಂಟುನೂರ ಅರವತ್ಮೂರು ಜನವರಿ ಹನ್ನೆರಡು, ಸಾವಿರದ ಎಂಟುನೂರ ಅರವತ್ಮೂರು ಜನವರಿ ಹನ್ನೆರಡು. ಆದ್ರೆ ನಾವು ಜನವರಿ ಹನ್ನೆರಡನ್ನ ರಾಷ್ಟ್ರೀಯ ಯುವ ದಿನ ಅಂತ ಆಚರಣೆ ಮಾಡ್ತೇವೆ. ಇಪ್ಪತ್ತನೇ ಪ್ರಶ್ನೆ, ಅಂಬೇಡ್ಕರ್ ಅವರ ಮೊದಲ ಹೆಸರೇನು? ಸರಿಯಾದ ಉತ್ತರ ಭೀಮ್ಜಿ ಅಥವಾ ಭೀಮರಾವ್, ಭೀಮ್ಜಿ ಅಥವಾ ಭೀಮರಾವ್ ಎಂಬುದಾಗಿತ್ತು ವಿದ್ಯಾರ್ಥಿ. ಹೀಗೆ ಕೇಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ತರಗತಿನ ಮುಕ್ತಾಯ ಮಾಡ್ತೇನೆ. Thank you.